ವಿಭಜನೆ ಬಗ್ಗೆ ಒಂದು ಸಣ್ಣ ಪ್ರಯೋಗ ಮಾಡೋಣ, ಹೌದಾ? ಬಿಳಿ ಬಣ್ಣದ ಬೆಳಕು ಒಂದು ಅಷ್ಟಕದ ಮೂಲಕ ಹಾಯಿಸಿದಾಗ ಅದರಲ್ಲಿ 7 ಬಣ್ಣಗಳನ್ನು ಹೊರಬರೋದನ್ನು ನಾವು ಪ್ರಯೋಗದ ಮೂಲಕ ಮಾಡಿ ತಿಳೋಣ, ಹೌದಾ? ಈ ಬಿಳಿ ಬಣ್ಣದಲ್ಲಿ ಬಿಳಿ ಬಣ್ಣದ ಬೆಳಕಿನಲ್ಲಿ ಬಣ್ಣಗಳವ ಅಂತಂದ್ರೆ ನಮ್ಗೆ ನೋಡಿದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತೇನು?
ಇಲ್ಲ ರೀ.
ಆ ಬೆಳಕಿನ ಕಾಣಿಸ್ತೇನು?
ಇಲ್ಲ ರೀ.
ಕಾಣಲ್ಲಲ್ಲ? ಸೊ ಇವಾಗ ಒಂದು ಚಟುವಟಿಕೆ, ಒಂದು ಸಣ್ಣ ಪ್ರಯೋಗ ಮಾಡೋಣ ಅಂತ. ಅದ್ರ ಮುಖಾಂತರ ನಿಮ್ಗೆ ಬಿಳಿ ಬಣ್ಣದಲ್ಲಿ 7 ಬಣ್ಣಗಳನ್ನು ಕಾಣಿಸ್ತದೆ. ಮಾಡೋಣ?
ಮಾಡೋಣ್ರಿ.
ಏನಿದು?
ಇದು
ಟಾರ್ಚ್, ಹೌದಾ? ಇದೇನಿದು? ಹೌದಾ? ಅಷ್ಟಗಂತೂ ಸಹ ಕರೀತಾರೆ.
ಊರಿ.
ಇದು ನಾವು ಅದು ಸ್ಟ್ಯಾಂಡಿಗೆ ಹಾಕಿದೀವಿ, ಮಾತಾಡ್ಕೊಡ್ದು. ಇವಾಗ ಬಾಗಿಲು ಮುಚ್ಚಿರಿ. ಏನು ಕಾಣಿಸ್ತಾ ಇದೆ? ಹೌದಾ? ಬಾಗಿಲು ತೆಗಿರಿ, ಬಾಗಿಲು ಮುಚ್ಚಿರಿ. ಕಾಣಿಸ್ತಾ ಇದೆನಾ? ಓಕೆ.